ಫೈನಲಿ ಆನ್ ಟೈಮಿಗೆ ಬಂದಿದ್ದೀವಿ. ನನ್ನ ಫ್ರೆಂಡಿಗೆ ವೆಯ್ಟ್ ಮಾಡ್ತಿದ್ದೀನಿ. ಅವ್ರು ಬಂದ ತಕ್ಷಣ ಟ್ರೈನ್ನ ಬೋರ್ಡ್ ಮಾಡೋದು. ಇವಾಗ ನಾವು ತಮಿಳುನಾಡಿನ ಸೇಲಮಿಗೆ ಬಂದಿದ್ದೀವಿ. ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡಿಗೆ ಕೊಟ್ಟಾಯಮ್ಮಲ್ಲಿ ನಡ್ಕೊಂಡ್ ಬಂದಿದ್ದೀವಿ. ಇಡ್ಲಿ, ಸಾಂಬಾರು ಮತ್ತು ಚಟ್ನಿ ಇದೆ. ಇಡ್ಲಿನೂ ಚೆನ್ನಾಗಿದೆ, ಸಾಫ್ಟ್ ಆಗಿದೆ.
ಸ್ವಾಮಿಯೇ ಶರಣಮಯ್ಯಪ್ಪ.
ಹಲೋ ಎಲ್ರಿಗೂ ನಮಸ್ಕಾರ, ನಾವು ನಿಮ್ಮ escape travellers. ಇವತ್ತು ನಮ್ಮ ಹೊಸ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ. ನಾವು ಈಗ ಪ್ರಸ್ತುತ ಯಶವಂತಪುರದ ಮೆಟ್ರೋ ಸ್ಟೇಷನಲ್ಲಿದ್ದೀವಿ. ನಾವು ಇಲ್ಲಿಂದ ಶಬರಿಮಲೆ ಯಾತ್ರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ತುಂಬ ವಿಶೇಷವಾದ ಜರ್ನಿ ಆಗಿರುತ್ತೆ. ಇವಾಗ ನಾವು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ನಮ್ಮ ಟ್ರೈನ್ನ ಹತ್ತೋಣಂತೆ. ಇದು ವಿಶೇಷವಾದ AC train ಆಗಿರುತ್ತೆ. ಇದು ಯಶವಂತಪುರದಿಂದ ಕೊಚ್ಚಿವೆಲಿಗೆ ಹೋಗೋ ಟ್ರೈನ್ ಆಗಿರುತ್ತೆ. ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. 3:20ಕ್ಕೆ ನಮಗೆ ಯಶವಂತಪುರದಿಂದ ಡಿಪಾರ್ಚರ್ ಆಗೋದು. ಇದರಲ್ಲಿ ನಮಗೆ ಥರ್ಡ್ ಟೈರ್ AC ಇರುತ್ತೆ, ಹಾಗೆ ಸೆಕೆಂಡ್ ಟೈರ್ AC ಇರುತ್ತೆ, ಹಾಗೆ ಫಸ್ಟ್ ಟೈರ್ AC ಇರುತ್ತೆ, ಅಥವಾ ಫಸ್ಟ್ ಕ್ಲಾಸ್ AC ಇರುತ್ತೆ. ಈ 3 ಟೈರ್ ಮಾತ್ರ ಇರುತ್ತೆ, ನಮಗೆ ಜನರಲ್ ಇರೋದಿಲ್ಲ. ಹಾಗೆ ನಮಗೆ ಸ್ಲೀಪರ್ ಕೋಚ್ ಕೂಡ ಇರೋದಿಲ್ಲ. ಬನ್ನಿ, ಈಗ ಇನ್ನೇನು ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ. ರೈಲ್ವೆ ಸ್ಟೇಷನ್ ಹತ್ರ ಹೋದ್ಮೇಲೆ ನಮ್ಮ ಟ್ರೈನ್ನ ತೋರಿಸ್ತೀವಿ. ಆಲ್ರೆಡಿ ಪ್ಲ್ಯಾಟ್ಫಾರ್ಮ್ಗೆ ಬಂದಿರುತ್ತೆ ಅನ್ಸುತ್ತೆ. ಇದು ಪ್ರತಿ ಗುರುವಾರ ಮಾತ್ರ ಇರೋ ಟ್ರೈನ್ ಆಗಿರುತ್ತೆ. ಈಗ ನೋಡಿ, ಮೆಟ್ರೋ ಸ್ಟೇಷನ್ನ ಇಳ್ಕೊಂಡು ನಾವಿವಾಗ ರೈಲ್ವೆ ಸ್ಟೇಷನ್ನಿಗೆ ಬಂದಿದ್ದೀವಿ. ಆಲ್ರೆಡಿ ನಮಗೆ ಟೈಮ್ ತುಂಬ ಆಗೋಗಿತ್ತು. ಹಾಗಾಗಿ ನಾನು ತುಮಕೂರಿಂದ ಬಸ್ಸಲ್ಲಿ ಬಂದುಬಿಟ್ಟು ತುಮಕೂರಿಂದ ಮತ್ತೆ ನಾಗಸಂದ್ರದಲ್ಲಿ ಇಳ್ಕೊಂಡು ನಾಗಸಂದ್ರದಲ್ಲಿ ಮೆಟ್ರೋನ ಹತ್ಕೊಂಡು ಇವಾಗ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ. ಈ ಜರ್ನಿಲಿ ಕೃತಿಕಾ ಜಾಯಿನ್ ಆಗ್ತಿಲ್ಲ, ನನ್ನ ಫ್ರೆಂಡ್ ಜಾಯಿನ್ ಆಗ್ತಿದ್ದಾನೆ. ಮುಂದೆ ಅವನು ಮೇ ಬಿ ಸ್ಟೇಷನ್ ಹತ್ರ ಇರ್ಬೋದು ಅನ್ಸುತ್ತೆ. ಇದೇ ಟ್ರೈನ್ ಕಾಣ್ತಿದೆಯಲ್ಲ, ಸೇಮ್ ಟ್ರೈನ್ ಹೋಗೋದು. ಟ್ರೈನ್ ನಂಬರ್ ಬಂದ್ಬಿಟ್ಟು 16561 ಅಂತ. ತಿರುವನಂತಪುರ ಉತ್ತರ, ಅಂದರೆ ಕೊಚ್ಚಿವೇಲಿಗೆ ಹೋಗುತ್ತದು. ಇದರಲ್ಲಿ ಸಾಕಷ್ಟು ಜನ ಶಬರಿಮಲೆಗೆ ಹೋಗೋರು ಹತ್ತಾರೆ. ಫೈನಲಿ ಆನ್ ಟೈಮಿಗೆ ಬಂದಿದ್ದೀವಿ. ನನ್ನ ಫ್ರೆಂಡಿಗೆ ವೆಯ್ಟ್ ಮಾಡ್ತಿದ್ದೀನಿ. ಅವ್ರು ಬಂದ ತಕ್ಷಣ ಟ್ರೈನ್ನ ಬೋರ್ಡ್ ಮಾಡೋದು. ನಮ್ಮ ಕೋಚ್ ಬಂದ್ಬಿಟ್ಟು B9. ನೋಡಿ, ಆಲ್ರೆಡಿ ಶಬರಿಮಲೆಗೆ ಹೋಗೋರೆಲ್ಲ ಹಾರಗಳನ್ನೆಲ್ಲ ಹಾಕಿದ್ದಾರೆ. ತುಂಬ ಜನ ಈ ಟ್ರೈನಲ್ಲಿ ಬರೋರು ಶಬರಿಮಲೆಗೆ ಹೋಗ್ತಾರೆ. ಶಬರಿಮಲೆಗೆ ಹೋಗ್ಬೇಕು ಅಂದರೆ ನಮಗೆ ಡೈರೆಕ್ಟ್ ಶಬರಿಮಲೆಗೆ ಟ್ರೈನ್ ಇಲ್ಲ. ಚೆಂಗನೂರು ಇಳಿಬೇಕು, ಇಲ್ಲ ಕೊಟ್ಟಾಯಂ ಇಳಿಬೇಕು, ಇಲ್ಲ ಎರ್ನಾಕುಲಂ ಇಳಿಬೇಕು. ಬನ್ನಿ, ಟ್ರೈನ್ ಬೋರ್ಡ್ ಮಾಡೋಣಂತೆ. ನೋಡಿ, ಇದೇ ನಮ್ಮ ಸೀಟು, ಕೆಳಗೆ ಮತ್ತು ಮೇಲ್ಗಡೆ. ಇದ್ರ 3 ಟೈರ್ AC ಇರುತ್ತೆ. ಇಲ್ಲಿ 1+1+1 3 ಸೀಟ್ಸ್, ಈ ಕಡೆ 3 ಸೀಟ್ಸ್, ಹಾಗೆ ಈ ಕಡೆ 2 ಸೀಟ್ಸ್. ಇವಾಗ ತಾನೇ ನನ್ನ ಫ್ರೆಂಡ್ ಜಾಯ್ನ್ ಆಗಿದ್ದಾನೆ. ನಾವಿಬ್ಬರು ಇಲ್ಲಿಂದ ಶಬರಿಮಲೆ ಯಾತ್ರೆ ಪ್ರಾರಂಭ ಆಗುತ್ತೆ. ಬನ್ನಿ ನೋಡೋಣಂತೆ ನಮ್ಮ ಜರ್ನಿ ಹೇಗಿರುತ್ತೆ ಅಂತ. ಫುಡ್ ಕೂಡ ಊಟ ಮಾಡ್ಕೊಂಡೇ ಹತ್ತಿದ್ದೀವಿ. ರಾತ್ರಿಗೆ ಮಾತ್ರ, ರಾತ್ರಿಗೆ ಊಟ ಕೂಡ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಇವನ ಹೆಸರು ಚೇತನ್ ಅಂತ.
ಈ ಟ್ರೈನಲ್ಲಿ ಕಾಸ್ಟ್ ಬಂದ್ಬಿಟ್ಟು ಒಬ್ಬರಿಗೆ ಥರ್ಡ್ ಟೈರ್ ಎಸಿನಲ್ಲಿ 1120 ರುಪೀಸ್ ಆಗಿರುತ್ತೆ. ಕನ್ವೀನಿಯನ್ಸ್ ಚಾರ್ಜ್ನ ಬಿಟ್ಬಿಟ್ಟು ಆಲ್ಮೋಸ್ಟ್ 700 ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಂದ ಚೆಂಗನೂರು. ನೋಡೋಣ ಜರ್ನಿ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೇನೆ. ಮಧ್ಯಾಹ್ನ 3:20ಕ್ಕೆ ಕರೆಕ್ಟಾಗಿ ಈ ಟ್ರೈನು ಇಲ್ಲಿಂದ ಡಿಪಾರ್ಚರ್ ಆಗುತ್ತೆ. ಚೆಂಗನೂರು ತಲುಪೋದು ನಮ್ಗೆ ಆಲ್ಮೋಸ್ಟ್ ಮಾರ್ನಿಂಗ್ 3 ಓ ಕ್ಲಾಕ್ ಆಗಿರುತ್ತೆ. ಆಲ್ಮೋಸ್ಟ್ ಅರೌಂಡ್ ಒಂದು 12 ಅವರ್ಸ್ ಮೇಲ್ ಜರ್ನಿ. ತುಂಬ ಸೂಪರ್ ಆಗಿರುತ್ತೆ, ನೋಡೋಣಂತೆ ಬನ್ನಿ. ಇವಾಗ ಟ್ರೈನ್ ಹೊರಟು 5:20ಗೆ ಹೊರಡಬೇಕಾಗಿದ್ದು 5:25ಗೆ ಹೊರಟು 5 ನಿಮಿಷ ಡಿಲೇ. ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು KR Puram. ನೋಡಿ ಯಶವಂತಪುರ ಜಂಕ್ಷನ್. ನೋಡಿ ಇದು SMVT railway station. ಇಲ್ಲಿ ಸ್ಟಾಪ್ ಇಲ್ಲ ನಮಗೆ. ನೆಕ್ಸ್ಟು ಡೈರೆಕ್ಟಾಗಿ KR ಪುರಂಗೆ ಹೋಗ್ತೀವಿ. ನೋಡಿ ವಂದೇ ಭಾರತ್ ಕೂಡ ಇದೆ, ವಂದೇ ಭಾರತ್ ಕೂಡ ಕಾಣ್ತಾ ಇದೆ. ನಿಮಗೆ ಬೇರೆ ಟ್ರೈನ್ಸ್ ಬೇಕು ಅಂದರೆ ಡೈಲಿ ಟ್ರೈನ್ ಇದೆ, ಅದು ಕನ್ಯಾಕುಮಾರಿ ಎಕ್ಸ್ಪ್ರೆಸ್. ಇದು ನಮಗೆ 8:10ಕ್ಕೆ ಹೊರಡ್ತಾನೆ, ಚೆಂಗನೂರು 9:10ಕ್ಕೆ ತಲುಪ್ತಾರೆ. ಇದರಲ್ಲಿ ಸ್ಲೀಪರ್ ಕ್ಲಾಸ್ ಇದೆ, ಹಾಗೆ ಎಕಾನಮಿ ಕ್ಲಾಸ್ ಇದೆ, AC 2 tyre ಇದೆ, AC 1 tyre ಇದೆ. ಹಾಗೆ ಇನ್ನು ಬೇರೆ ಟ್ರೈನ್ಸ್ ಅಂದರೆ ತುಂಬ ಆಲ್ಟರ್ನೇಟಿವ್ ಟ್ರೈನ್ಸ್ ಕೂಡ ಇದೆ ನಿಮಗೆ. ಬಟ್ ಇದು ಡೈಲಿ ಓಡಾಡೋದಿಲ್ಲ. ಅದರಲ್ಲಿ YPR TVCN AC express ಇರ್ಬೋದು, SMVB TVCN express ಇರ್ಬೋದು, ಗರೀಬ್ ರಾತ್ ಇರ್ಬೋದು, ಈ ಥರ ತುಂಬ ಟ್ರೈನ್ಸ್ಗಳು ಅವೈಲೇಬಲ್ ಇದೆ. ನೀವು ಚೆಕ್ ಮಾಡಿಕೊಂಡು ನಿಮ್ಗೆ ಯಾವ್ದು ಸೂಟಬಲ್ ಆಗುತ್ತೋ ಅದನ್ನು ನೀವು ಬುಕ್ ಮಾಡ್ಕೊಳ್ಬೋದಾಗಿರತ್ತೆ. ಇವಾಗ ನಾವು KR Puram railway station ಹತ್ರ ಬಂದಿದ್ದೀವಿ. 20 ಮಿನಿಟ್ಸ್ ಡಿಲೇ ಇದೆ ಆಲ್ಮೋಸ್ಟ್. ಇಲ್ಲಿ ನೋಡಿ ತುಂಬ ಜನ ಹತ್ತುತ್ತಾ ಇದ್ದಾರೆ. ನಮ್ಮ ಕೋಚ್ಗೂ ಕೂಡ ತುಂಬ ಜನ ಹತ್ತುತ್ತಾ ಇದ್ದಾರೆ. ಆಲ್ಮೋಸ್ಟ್ ಫುಲ್ ಕಂಪ್ಲೀಟ್ ಫಿಲ್ ಆಗಿಬಿಡುತ್ತೆ. ತುಂಬ ಜನ ಎಲ್ಲ ಕೊಟ್ಟಾಯಮಲ್ಲೇ ಇಳಿಯೋದು ಜಾಸ್ತಿ ಇದೆ. ನಾವು ಟಿಕೆಟ್ ಚೆಂಗನೂರ್ಗೆ ತೆಗೆದುಕೊಂಡಿದ್ವಿ, ಆದರೆ ನಮ್ಮ ಪ್ಲ್ಯಾನ್ನಲ್ಲಿ ಸ್ವಲ್ಪ ಚೇಂಜಸ್ ಆಯಿತು. ಯಾಕೆಂದರೆ ನಾವು ಏರಿಮಲೈ ಕೂಡ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಶಬರಿಮಲೆಗೆ ಹೋಗೋಕ್ಕಿಂತ ಮುಂಚೆ. ಹಾಗಾಗಿ ನಾವು ಚೆಂಗನೂರ್ಗೆ ಟಿಕೆಟ್ ತೆಗೆದುಕೊಂಡು ನಾವು ಕೊಟ್ಟಾಯಮಲ್ಲೇ ಇಳ್ಕೊಂಬಿಟ್ವಿ. ಯಾಕೆಂದರೆ ಕೊಟ್ಟಾಯಂ ತುಂಬ ನಿಯರೆಸ್ಟ್ ರೈಲ್ವೆ ಸ್ಟೇಷನ್ ಏರಿಮಲೆಗೆ ಹೋಗೋದಕ್ಕೆ. ನಮಗೆ KR Puram ಬಿಟ್ಟಾದಮೇಲೆ ನಮಗೆ ಮುಂದಿನ ಸ್ಟೇಷನ್ ಬಂದುಬಿಟ್ಟು ಸೇಲಂ ಸಿಗೋದು. ನಾವು ಕರ್ನಾಟಕ ಬಿಟ್ಟು ನಂತರ ಆಂಧ್ರ ಪ್ರದೇಶಕ್ಕೆ ಹೋಗಿ ಆ ನಂತರ ಮತ್ತೆ ಸೇಲಂ, ಮತ್ತು ಅದು ತಮಿಳ್ನಾಡಿನಲ್ಲಿದೆ, ಸೇಲಂಗೆ ಹೋಗ್ತೀವಿ. ಇದು ಯಾವ ರೂಟಲ್ಲಿ ಹೋಗುತ್ತೆ ಅಂದರೆ ಬಂಗಾರಪೇಟೆ ಸಿಗುತ್ತೆ, ಅದಾದ ನಂತರ KGF ಸಿಗುತ್ತೆ, KGF ಆದ ನಂತರ ಕುಪ್ಪಂ ಸಿಗುತ್ತೆ, ಕುಪ್ಪಂ ಆದ ನಂತರ ನಮಗೆ ಸೇಲಂಗೆ ಹೋಗ್ತೀವಿ. ಆಂಧ್ರ ಪ್ರದೇಶ, ತಮಿಳ್ನಾಡು ಎಲ್ಲ ಸ್ಟೇಟ್ಸು ಆಲ್ಮೋಸ್ಟ್ ಎಂಟರ್ ಆಗ್ತೀವಿ ಅಂತ ಹೇಳ್ಬೋದು, ಸೌತ್ ಇಂಡಿಯನ್ ಸ್ಟೇಟ್ಸ್ ಈ ಟ್ರೈನಲ್ಲಿ ಹೋದರೆ. ಇವಾಗ ನಾವು ತಮಿಳುನಾಡಿನ ಸೇಲಮಿಗೆ ಬಂದಿದ್ದೀವಿ. KR Puram ಆದ ನಂತರ ನಮ್ಗೆ ಯಾವುದು ಮಧ್ಯದಲ್ಲಿ ಸ್ಟಾಪ್ಸ್ ಇಲ್ಲ. ತಮಿಳ್ನಾಡು ಸೇಲಮಿಗೆ ಬಂದಿದ್ದೀವಿ ನೋಡಿ. ಸೇಲಂ ಆದಮೇಲೆ ನಮಗೆ ತಿರುಪೂರ್ ಸಿಗತ್ತೆ. ತಿರುಪೂರು, ಕೊಯಂಬತ್ತೂರು, ಪಾಲಕ್ಕಾಡು, ಅದಾದ ನಂತರ ನಮಗೆ ಕೊಟ್ಟಾಯಂ ಸಿಗತ್ತೆ. ಇವಾಗ ಟ್ರೈನ್ ಸೇಲಮಿಂದ ಹೊರಟಿದೆ. ಈಗ ಆಲ್ಮೋಸ್ಟ್ ನಾವು ಈ ರೋಡ್ ಹತ್ರ ಬಂದಿದ್ದೀವಿ. ಬೆಳಗ್ಗೆ ಇನ್ನೇನು ಕೊಟ್ಟಾಯಮಲ್ಲಿ ನಿಮ್ಮನ್ನು ಮೀಟ್ ಆಗ್ತೇನೆ. ಇನ್ನೇನು ಲೈಟ್ಸ್ ಆಫ್ ಆಗುತ್ತೆ. Good night.
ಎಲ್ಲರಿಗೂ ದೇವರ ನಾಡು ಕೇರಳಗೆ ಸ್ವಾಗತ. ನಾವು ಅಫಿಷಿಯಲಿ ಕೇರಳನ ಎಂಟರ್ ಆಗಿದ್ದೀವಿ. 3:35 ಆಗಿದೆ. ಇದು ಕೊಟ್ಟಾಯಂನ ರೈಲ್ವೆ ಸ್ಟೇಷನ್ ನಿಮಗೆ ಕಾಣ್ತಿರೋದು. ಇಲ್ಲಿಂದ ನಾವು ಎರಿಮಲೆಗೆ ಬಸ್ನಲ್ಲಿ ಹೋಗಬೇಕಾಗಿರತ್ತೆ. ಫೈನಲಿ ಕೊಟ್ಟಾಯಂನ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಈಗ ಟ್ರೈನಿಗೆ ಬಾಯ್ ಬಾಯ್ ಹೇಳೋ ಟೈಮ್ ಬಂತು. ಇದು ಕೊಚ್ಚಿವೆಲಿಗೆ ಕಂಟಿನ್ಯೂ ಆಗುತ್ತೆ. ನಾವು ಕೊಟ್ಟಾಯಮ್ಮಲ್ಲಿ ಇಳ್ಕೊಂಡಿದ್ದೀವಿ. ಇಲ್ಲಿಂದ ಎರಿಮಲೆ ಬಂದ್ಬಿಟ್ಟು 50 ಕಿಲೋಮೀಟರ್ ಆಗಿರುತ್ತೆ. ಹಾಗೆ ಶಬರಿಮಲೆ ಅಂದರೆ ಪೊಂಪ ಬಂದ್ಬಿಟ್ಟು ನಮಗೆ 100 ಕಿಲೋಮೀಟರ್ಸ್ ಆಗಿರುತ್ತೆ. ಎರಡೂ ಕಡೆಗೆ ಹೋಗೋದಕ್ಕೆ ಇಲ್ಲಿ ಬಸ್ ಸಿಗುತ್ತೆ. ಬನ್ನಿ ಈಗ ಸ್ಟೇಷನಿಂದ ಹೊರಗಡೆ ಹೋಗಿ ನೋಡೋಣಂತೆ. ತುಂಬ ಜನ ಶಬರಿಮಲೆಗೆ ಹೋಗೋರು ಇಲ್ಲೇ ಇಳ್ಕೊಂಡಿದ್ದಾರೆ. ಕೆಲವೊಬ್ರು ಚೆಂಗನೂರ್ಗೆ ಹೋಗ್ಬಿಟ್ಟು ಚೆಂಗನೂರಿಂದ ಬಸ್ನಲ್ಲಿ ಹೋಗ್ತಾರೆ. ಇನ್ನು ಸಾಕಷ್ಟು ಜನ ಇಲ್ಲೇ ಇಳ್ಕೊಂಡ್ಬಿಟ್ಟು ಇಲ್ಲಿಂದನೇ ಶಬರಿಮಲೆಗೆ ನೇರವಾಗಿ ಬಸ್ನಲ್ಲಿ ಹೋಗ್ತಿದ್ದಾರೆ. ನೋಡಿ, ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ನಮಗೆ ಕೊಟ್ಟಾಯಮ್ಮಲ್ಲಿ ಇಳ್ಕೊಂಡಿರೋರೆಲ್ಲ ಶಬರಿಮಲೆಗೆ ಹೋಗೋರೆ. ತುಂಬ ಜನ ಮಾಲೆ ಹಾಕೊಂಡಿದ್ದಾರೆ. ನಮ್ಮ ಟ್ರೈನ್ ಆಲ್ರೆಡಿ ಹೊರಡ್ತಾ ಇದೆ ನೋಡಿ. ನಾವು ಇದೇ ಟ್ರೈನಲ್ಲೇ ಇದ್ದಿದ್ದು, ಇದೇ B9 ಬೋಗಿನಲ್ಲೇ ನಾವಿದ್ದಿದ್ದು. ಬನ್ನಿ ಈಗ ರೈಲ್ವೆ ಸ್ಟೇಷನ್ ಹೊರಗಡೆ ಹೋಗ್ಬಿಟ್ಟು ಇಲ್ಲಿ ಬಸ್ ಸಿಗತ್ತಾ ಅಂತ ನೋಡೋಣಂತೆ. ಬೆಳಗಿನ ಜಾವ 3:30 ಆಗಿದೆ. ಆಲ್ಮೋಸ್ಟ್ ಈಗ ಇಳಿದು ಹೋಗ್ತಾ ಇದ್ದೀವಿ. ಈಗಲೇ ಎಷ್ಟು ಹ್ಯುಮಿಡಿಟಿ ಫೀಲ್ ಆಗ್ತಿದೆ ಅಂದರೆ AC ಇಳಿದ್ಮೇಲೆ ಫುಲ್ಲು ವಿಪರೀತ ಸೆಕೆ ಅನ್ನಿಸ್ತಿದೆ. ಬೆಳಗಿನ ಜಾವ 3:30ಗೆ ಇಷ್ಟು ಸೆಕೆ ಇದೆ, ಇನ್ನು ಮಧ್ಯಾಹ್ನದ ಹೊತ್ತು ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸೆಕೆ ಮಾತ್ರ ವಿಪರೀತ ಇದೆ ಅನ್ನಿಸ್ತದೆ. ಈಗ ಏಪ್ರಿಲ್ ತಿಂಗಳಾದ್ರಿಂದ ತುಂಬ ಸೆಕೆ ಅಂತ ಅನ್ಸುತ್ತೆ. ನೋಡಿ, ಇದು ಕೊಟ್ಟಾಯಂ ರೈಲ್ವೆ ಸ್ಟೇಷನ್. ಆಲ್ಮೋಸ್ಟ್ ಇದು ಕೇರಳ ಸ್ಟೈಲಲ್ಲೇ ಕಟ್ಟಿದ್ದಾರೆ. ತುಂಬ ಕ್ಲೀನ್ ಆ್ಯಂಡ್ ನೀಟಾಗೇ ಇತ್ತು. ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡಿಗೆ ಕೊಟ್ಟಾಯಮ್ಮಲ್ಲಿ ನಡ್ಕೊಂಡ್ ಬಂದಿದ್ದೀವಿ. ಇದೇ ಕೊಟ್ಟಾಯಂ ಬಸ್ ಸ್ಟ್ಯಾಂಡ್. ಆಲ್ಮೋಸ್ಟ್ ನಮಗೆ ಒಂದು 2.5 ಕಿಲೋಮೀಟರ್ಸ್ ಇದೆ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ಗೆ. ನೋಡಿ, ಇದೇ ಬಸ್ ಸ್ಟಾಪು. ಬನ್ನಿ ಅಲ್ಲಿ ಒಳಗೋಗಿ ಕೇಳೋಣ. ಇಲ್ಲೂ ಕೂಡ KSRTC, Kerala State Road Transport Corporation. ಬಸ್ಗಳು ಮಾತ್ರ ಅಂಥ ಕಂಡೀಷನ್ ಆಗೇನಿಲ್ಲ. ಡೈರೆಕ್ಟ್ ಎರಿಮಲೆಗೆ ಬಸ್ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಕಾಂಜಿರಪಳ್ಳಿ ಅಂತ ಅಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಬೇರೆ ಬಸ್ ಸಿಗತ್ತೆ ಅಂದ್ರು. ಅದಕ್ಕೆ ಆ ಬಸ್ನ ಹತ್ತಿದೀವಿ ಇವಾಗ. ಕಾಂಜಿರಪಲ್ಲಿಗೆ 112 ರೂಪಾಯಿ ಬಸ್ ಟಿಕೆಟು, 56 ರೂಪಾಯಿ ಒಬ್ಬರಿಗೆ. ಕಾಂಜಿರಪಳ್ಳಿಯಿಂದ ಏರಿಮಲೆಗೆ 62 ರೂಪಾಯಿ ಟಿಕೆಟ್ ಆಗುತ್ತೆ ಒಬ್ಬರಿಗೆ. 28 ಪ್ಲಸ್ ಟ್ಯಾಕ್ಸ್ ಬೇರೆ ಇರುತ್ತೆ, ಇವ್ರದ್ದು ಸೆಸ್ ಬೇರೆ ಇರುತ್ತೆ. ನಾವು ಇದೇ ಬಸ್ನಲ್ಲಿ ಬಂದಿದ್ದು. ಇವಾಗ ನಾವು ಏರುಮಲೆಯಲ್ಲಿದ್ದೀವಿ. ಏರುಮಲೆಯಲ್ಲಿ ನೋಡಬೇಕಾಗಿರೋ ಸ್ಥಳಗಳ ಬಗ್ಗೆ ನಿಮಗೆ ಎಲ್ಲ ಮಾಹಿತಿಗಳನ್ನ ಕೊಡ್ತೀನಿ. ಮೊದಲಿಗೆ ನಾವು ಫ್ರೆಶ್ ಅಪ್ ಆಗಬೇಕು, ಆ ನಂತರ ನಿಮಗೆ ಮಾಹಿತಿ ಕೊಡ್ತೀನಿ.
ದೇವಸ್ಥಾನದ ಪಕ್ಕ ಸ್ನಾನಕ್ಕೆ ಇಲ್ಲಿ ಅವಕಾಶ ಇರುತ್ತೆ. 20 ರುಪೀಸ್ ಪರ್ ಪರ್ಸನ್ ತಗೋತಾರೆ. ನಿಮಗೆ ಪ್ರೈವೇಟ್ ರೂಮ್ ಬೇಕಿದ್ರೆ ಪ್ರೈವೇಟ್ ರೂಮ್ ಕೂಡ ಮಾಡ್ಕೋಬೋದಾಗಿರುತ್ತೆ. ದೇವಸ್ಥಾನದ ಸುತ್ತಮುತ್ತ ಸಾಕಷ್ಟು ಪ್ರೈವೇಟ್ ರೂಮ್ಗಳು ಅವೈಲೇಬಲ್ ಇರುತ್ತೆ. ಇದು ದೇವಸ್ಥಾನದ ಪಕ್ಕದಲ್ಲೇ ಇರುತ್ತೆ. ಈಗ ಪ್ರಸ್ತುತ ನಾವು ಏರಿಮಲೆಯಲ್ಲಿದ್ದೀವಿ. ಏರಿಮಲೆಯಲ್ಲಿ ಫ್ರೆಶ್ ಅಪ್ ಆದ ನಂತರ ಈಗ ಶ್ರೀ ಧರ್ಮಶಾಸ್ತಾನ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಯಾರೆಲ್ಲ ಶಬರಿಮಲೆಗೆ ಹೋಗ್ತಾರೋ ಪ್ರಮುಖವಾಗಿ ಅವರು ಈ ಜಾಗಕ್ಕೆ ಬಂದು, ಏರಿಮಲೆಗೆ ಬಂದು ಇಲ್ಲಿ ಧರ್ಮಶಾಸ್ತಾನ ದರ್ಶನ ಮಾಡಿಕೊಂಡು, ಅದರ ಜೊತೆಗೆ ವಾವರ ಸ್ವಾಮಿ ಅಂತ ಕೂಡ ಇರ್ತಾರೆ, ಅಲ್ಲಿ ಕೂಡ ಅವರು ದರ್ಶನ ಮಾಡಿಕೊಂಡು ನಂತರ ಇಲ್ಲಿಂದ ಶಬರಿಮಲೆಗೆ ಪ್ರಾರಂಭ ಯಾತ್ರೆ ಮಾಡ್ತಾರೆ. ಇದನ್ನ ದೊಡ್ಡ ಪಾದ ಅಂತ ಕರೀತಾರೆ. ಇಲ್ಲಿಂದನೇ ಇರುಮುಡಿಯನ್ನ ಹೊತ್ಕೊಂಡು ಶಬರಿಮಲೆಗೆ ಪಂಬಾ ತನಕ ನಡ್ಕೊಂಡೋಗಿ ಅಲ್ಲಿಂದ ಶಬರಿಮಲೆಗೆ ಬೆಟ್ಟ ಹತ್ಕೊಂಡೋಗಿ ದರ್ಶನ ಮಾಡ್ತಾರೆ. ಸುಮಾರು 42 ಕಿಲೋಮೀಟರ್ ಆಗಿರುತ್ತೆ. ಇದನ್ನ ದೊಡ್ಡ ಪಾದ ಅಂತ ಕರೀತಾರೆ. ಇದು ಯಾವಾಗ್ಲೂ ಓಪನ್ ಇರೋದಿಲ್ಲ. ನಮ್ಗೆ ಡಿಸೆಂಬರ್ ಟೈಮ್ ಅಂದ್ರೆ ಮಂಡಲ ಪೂಜೆ ಟೈಮ್ನಲ್ಲಿ, ಹಾಗೆ ಮಕರ ವಿಲಕ್ಕು ಟೈಮ್ನಲ್ಲಿ ಓಪನ್ ಇರುತ್ತೆ. ಆ ಟೈಮ್ನಲ್ಲಿ ಮಾತ್ರ ನಮ್ಗೆ ಇಲ್ಲಿಂದ ಅಲೋ ಮಾಡ್ತಾರೆ. ಬೇರೆ ಟೈಮ್ನಲ್ಲಿ ಚಿಕ್ಕ ಪಾದ ಅಂದ್ರೆ ಪಂಬಾಯಿಂದ ಶಬರಿಮಲೆ ತನಕ ಮಾತ್ರ ಅಲೋ ಮಾಡ್ತಾರೆ. ಯಾರೆಲ್ಲ ಏರಿಮಲೆಗೆ ಮೊದಲು ಬರ್ತಾರೋ ಅವರು ವಾವರ ಸ್ವಾಮಿಯ ದರ್ಶನ ಮಾಡ್ಬೇಕು. ಇಲ್ಲಿ ಎರಡು ಧರ್ಮಶಾಸ್ತಾನ ಸನ್ನಿಧಿ ಇದೆ. ವಾವರ ಸ್ವಾಮಿ ಮಸೀದಿ ಎದುರುಗಡೆ ಇರೋದು ಮೊದಲನೇ ದೇವಸ್ಥಾನ. ಅಲ್ಲಿ ಮೊದಲು ದರ್ಶನ ಮಾಡ್ಬಿಟ್ಟು ಅದಾದ ನಂತರ ವಾವರ ಮಸೀದಿಗೆ ಹೋಗ್ಬಿಟ್ಟು, ಹಾಗೆ ಇರುಮುಡಿನಲ್ಲಿ ಒಂದು ಕಾಯಿ ಇರುತ್ತೆ, ಆ ಕಾಯಿನ ಅಲ್ಲಿ ಒಡೆದು ಆ ನಂತರ ಬಂದು ಇಲ್ಲಿ ಎರಿಮಲೆಯಲ್ಲಿ ಧರ್ಮಶಾಸ್ತಾನ ದರ್ಶನ ಮಾಡ್ಕೋತಾರೆ. ಈ ದಾರಿನಲ್ಲಿ ಹೋಗುವಾಗ ಒಂದು ವಿಶೇಷವಾದ ನೃತ್ಯ ಕೂಡ ಮಾಡ್ಕೊಂಡು ಹೋಗ್ತಾರೆ. ತುಂಬಾ ವಿಶೇಷವಾಗಿರುತ್ತೆ. ಇಲ್ಲಿ ನಿಮ್ಗೆ ಇಲ್ಲೇ ಬಣ್ಣಗಳು ಸಿಗತ್ತೆ, ಹಾಗೆ ಕತ್ತಿ ಸಿಗತ್ತೆ, ಗದೆ ಸಿಗತ್ತೆ, ಎಲ್ಲ ರೆಂಟಲ್ಲಿಗೆ ಸಿಗತ್ತೆ. ಅದನ್ನ ತೆಗೆದುಕೊಂಡು ಹಾಗೆ ಇಲ್ಲಿ ಡೋಲ್ ಹೊಡೆಯೋರು ಕೂಡ ಸಿಗ್ತಾರೆ. ಅವ್ರನ್ನ ಕರ್ಕೊಂಡು ವಿಶೇಷವಾಗಿ ನೃತ್ಯ ಮಾಡ್ಕೊಂಡು ಹೋಗ್ತಾರೆ. ತುಂಬಾ ಸಖತ್ತಾಗಿರತ್ತೆ. ನಮ್ಮ ಸನಾತನ ಧರ್ಮದ ವೈಶಿಷ್ಟ್ಯತೆನೇ ಅದು. ನಮ್ದ್ರಲ್ಲಿ ನೃತ್ಯದಲ್ಲಿ ಕೂಡ ಭಗವಂತನ ಸೇವೆ ಮಾಡ್ತಾರೆ. ತುಂಬಾನೇ ಅದ್ಭುತವಾಗಿರತ್ತೆ ಇದು ಮಾತ್ರ. ನೋಡಿ, ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಎದುರುಗಡೆನೆ ಇರೋದು ವಾವರ ಮಸೀದಿ. ಇದು ವಾವರ ಮಸೀದಿ. ಇಲ್ಲಿ ವಾವರ ಸ್ವಾಮಿ ದರ್ಶನ ಮಾಡ್ತಾರೆ. ಬನ್ನಿ ಇವಾಗ ಪೇಟಾ ಶ್ರೀ ಧರ್ಮಶಾಸ್ತ್ರನ ದರ್ಶನ ಮಾಡ್ಕೊಳ್ಳೋಣಂತೆ. ಆ ನಂತರ ವಾವರ ಮಸೀದಿನ ನಿಮ್ಗೆ ತೋರಿಸ್ತೀನಿ. ಮೊದಲಿಗೆ ದೇವಸ್ಥಾನಕ್ಕೆ ಒಳಗೆ ಹೋಗಿ ದರ್ಶನ ಮಾಡ್ಕೊಳ್ಳೋಣಂತೆ. ಇಲ್ಲಿ ವಾವರ ಸ್ವಾಮಿನ ಕೆಲವು ಮಂದಿ ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಕೆಲವರು ಇದನ್ನ ಕಾಲ್ಪನಿಕ ಅಂತಾನೂ ಹೇಳ್ತಾರೆ, ಕೆಲವರು ಪೌರಾಣಿಕ ಅಂತ ಕೂಡ ಹೇಳ್ತಾರೆ. ಯಾರ ನಂಬಿಕೆ ಅವರಿಗೆ ಬಿಟ್ಟಿದ್ದು. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರಲ್ಲ, ಅದೇ ತರ. ಈಗ ಬನ್ನಿ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ. ಧರ್ಮಶಾಸ್ತಾನ ದೇವಸ್ಥಾನ ಇದು. ಇದು ಫ್ರಂಟ್ ಎಂಟ್ರೆನ್ಸ್.
ಒಳಗಡೆ ಕ್ಯಾಮ್ರಾ ಅಲೋ ಇರೋದಿಲ್ಲ, ಅದಕ್ಕೆ ನಾನು ಇಷ್ಟು ಮಾತ್ರ ನಿಮಗೆ ತೋರಿಸ್ತೀನಿ, ಮುಂದೆ ತೋರಿಸೋದಿಲ್ಲ. ಇದು ದೇವಸ್ಥಾನದ ಪ್ರಾಂಗಣ. ಹಾಗೆ ದೇವಸ್ಥಾನದ ಒಳಗಡೆ ಒಂದು ಬಾವಿ ಕೂಡ ಇದೆ. ಇಲ್ಲಿ ಧರ್ಮಶಾಸ್ತ್ರನ ದರ್ಶನ ಮಾಡಿಕೊಂಡು ಮುಂದೆ ಇನ್ನೊಂದು ದೇವಸ್ಥಾನದಲ್ಲಿರುವ ಧರ್ಮಶಾಸ್ತ್ರನ ದರ್ಶನ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಸಾಕಷ್ಟು ಜನ ಸ್ವಾಮಿಗಳು ಇಲ್ಲಿಂದ ಹೊರಡ್ತಾ ಇದ್ದಾರೆ ಇವಾಗ. ಇಲ್ಲಿರುವ ಅಯ್ಯಪ್ಪ ಸ್ವಾಮಿಯನ್ನ ಕಿರಾತ ಶಾಸ್ತ್ರ ಅಂತ ಕರೀತಾರೆ. ಕಿರಾತ ಅಂದ್ರೆ ಬೇಡರ ಅಲಂಕಾರ ಅಂತ ಅನ್ಕೋಬಹುದು. ಬೇಡರ ರೀತಿ, ಬೇಟೆಗಾರರ ಅಲಂಕಾರ ರೀತಿ ಇಲ್ಲಿ ದೇವ್ರನ್ನ ಅಲಂಕಾರ ಮಾಡಿರ್ತಾರೆ. ಅದಕ್ಕೆ ಇಲ್ಲಿನ ದೇವ್ರನ್ನ ಕಿರಾತ ಶಾಸ್ತ್ರ ಅಂತ ಕೂಡ ಕರೀತಾರೆ. ಈಗ ಧರ್ಮಶಾಸ್ತ್ರನ ದರ್ಶನ ಆಯ್ತು. ಮುಂದೆ ಈಗ ವಾವರ ಸ್ವಾಮಿಯ ದರ್ಶನ ಮಾಡೋದಕ್ಕೆ ಹೋಗೋಣಂತೆ. ನೋಡಿ, ದೇವಸ್ಥಾನದ ಎದುರುಗಡೆನೆ ನಿಮ್ಗೆ ಮಸೀದಿ ಕಾಣ್ತಿದೆ, ಅದರ ಒಳಗಡೆ ಹೋಗ್ಬೇಕು. ನೋಡೋಣ, ಒಳಗಡೆ ಕ್ಯಾಮ್ರಾ ಅಲೋ ಮಾಡ್ತಾರಾ ಇಲ್ವೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ವಾವರ ಸ್ವಾಮಿ ಮಸೀದಿ ಒಳಗಡೆ ಹೋಗ್ತಾ ಇದ್ದೀವಿ. ಇದೇ ಮಸೀದಿ, ಬನ್ನಿ ಒಳಗೆ ಹೋಗೋಣಂತೆ. ಇದಕ್ಕೆ ಒಂದು ವಿಶೇಷವಾದ ಕಥೆ ಇದೆ. ವಾವರ ಅಯ್ಯಪ್ಪ ಸ್ವಾಮಿಗೆ ಹೇಗೆ ಪರಿಚಯ ಆಗಿದ್ದು ಅಂತ ನಿಮಗೆ ಮುಂದೆ ಅದನ್ನ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲ ಗ್ಲಾಸಲ್ಲಿ ರಿಫ್ಲೆಕ್ಷನ್ ಇದೆ, ಒಳಗಡೆ ಏನು ಕಾಣಿಸೋದಿಲ್ಲ, ಇಷ್ಟು ಮಾತ್ರ ನೋಡ್ಬೋದು ಅಷ್ಟೇ. ಈ ಸೀಸನ್ ಅಲ್ಲಿ ಬಂದ್ರೆ, ಡಿಸೆಂಬರ್ ಅಲ್ಲೆಲ್ಲ ಬಂದ್ರೆ ತುಂಬಾ ಜನ ಇರ್ತಾರೆ. ಇವಾಗ ನಾವು ಏಪ್ರಿಲ್ನಲ್ಲಿ ಬಂದಿರೋ ಕಾರಣ ಅಷ್ಟೊಂದು ಜನ ಕಾಣ್ತಾ ಇಲ್ಲ. ನೋಡಿ, ಇಲ್ಲಿ ಕಾಯಿ ತೆಗೆದುಕೊಂಡು ಕಾಯಿ ಹೊಡಿತಾರೆ. ಕಾಯಿ ಹೊಡೆದು ಯಾತ್ರೆನ ಮತ್ತೆ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಒಳಗೆ ನಮಗೆ ಪ್ರವೇಶ ಇಲ್ಲ ಅನ್ಸುತ್ತೆ, ಬರೀ ಹೊರಾಂಗಣದಿಂದ ನೋಡ್ಕೊಂಡ್ಬಿಟ್ಟು ಈಗ ಮುಂದೆ ನಮ್ಮ ಮೇನ್ ಟೆಂಪಲ್ ಅಂತ ಏನಿದೆ ಇಲ್ಲಿ ಧರ್ಮಶಾಸ್ತ್ರನ ದೇವಸ್ಥಾನ, ಅದ್ರ ಕಡೆ ಹೋಗೋಣಂತೆ. ಇಲ್ಲಿಂದ ನೃತ್ಯ ಪ್ರಾರಂಭ ಮಾಡಿಕೊಂಡು ಮೇನ್ ಇನ್ನೊಂದು ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ತಾರೆ. ಬನ್ನಿ ಇವಾಗ ಈ ಮಸೀದಿನ ನೋಡ್ಕೊಂಡ್ಬಿಟ್ಟು ಮುಂದೆ ನಾವು ದೇವಸ್ಥಾನಕ್ಕೆ ಹೋಗೋಣಂತೆ. ಈಗ ವಾವರ್ ಮಸೀದಿ ದರ್ಶನ ಆಯಿತು. ಇಲ್ಲಿಂದ ನಾವು ಮೇನ್ ಟೆಂಪಲ್ ಧರ್ಮಶಾಸ್ತಾನ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ತೀವಿ. ಇಲ್ಲಿಂದ ಅಲ್ಲಿಗೆ ಹೋಗೋ ತನಕ ಒಂದು 500 ಮೀಟರ್ಸ್ ಇರ್ಬೋದು ಅಷ್ಟೇ. ಇಲ್ಲಿಂದ ನೃತ್ಯ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ವಿಶೇಷವಾಗಿ ಪಂಚ ಶಾಸ್ತ್ರ ದೇವಸ್ಥಾನಗಳಿದೆ, 5 ದೇವಸ್ಥಾನಗಳು. ನಿಮ್ಗೆ ಯಾವ್ದ್ಯಾವ್ದು ಅಂತ ಹೇಳ್ತೀನಿ. ಬಾಲಶಾಸ್ತ್ರದಿಂದ ಹಿಡಿದು ರಾಜರ ರೀತಿ ವೈದ್ಯಶಾಸ್ತ್ರ ತನಕ 5 ವಿಶೇಷವಾದ ದೇವಸ್ಥಾನಗಳಿದೆ. ಈಗ ಬನ್ನಿ ಮೇನ್ ದೇವಸ್ಥಾನದ ಹತ್ರ ಹೋಗೋಣ.
ಮೊದಲನೇ ಬಾರಿ ಯಾರೆಲ್ಲ ಶಬರಿಮಲೆಗೆ ಹೋಗ್ತಾರೋ ಅವರನ್ನ ಕನ್ನಿಸ್ವಾಮಿಗಳು ಅಂತ ಕರೀತಾರೆ. ಅವರು ಸರಂಗುತ್ತಿ ಅಂತ ಅಲ್ಲಿ ಇಡಬೇಕಾಗತ್ತೆ ಶಬರಿಮಲದಲ್ಲಿ ಹತ್ತುವಾಗ. ಅದನ್ನ ಇಲ್ಲಿಂದನೇ ತೆಗೆದುಕೊಂಡು ಹೋಗ್ತಾರೆ. ನೋಡಿ, ಕತ್ತಿ, ಸರಂಗುತ್ತಿ, ಹಾಗೆ ಬಣ್ಣಗಳು ಎಲ್ಲ ಇಲ್ಲೇ ಸಿಗತ್ತೆ ನಿಮ್ಗೆ. ಇದನ್ನ ಶಬರಿಮಲೆನಲ್ಲಿ ಶಬರಿಪೀಠಂ ಹತ್ರ ಒಂದು ಸರಂಗುತ್ತಿ ಇರುತ್ತೆ, ಅಲ್ಲಿ ಚುಚ್ಚಬೇಕಾಗಿರತ್ತೆ. ಮೊದಲನೇ ಸಲ ಯಾರು ಬರ್ತಾರೋ ಅವರು ರೆಕಾರ್ಡಿಂಗ್ ಅದು, ನಾವು ಶಬರಿಮಲೆಗೆ ಬಂದಿದ್ದೀವಿ ಅಂತ ರೆಕಾರ್ಡಿಂಗ್ ಅದು. ಹಾಗಾಗಿ ಅಲ್ಲಿ ಸರಂಗುತ್ತಿನ ಚುಚ್ಚಬೇಕಾಗಿರತ್ತೆ. ಸಾಕಷ್ಟು ಜನ ಅನ್ಕೊಂತಾರೆ ಶಬರಿಮಲೆಗೆ ನಾವು ಗ್ರೂಪ್ನಲ್ಲೇ ಬರಬೇಕು, ಓನಾಗಿ ಬರೋದಕ್ಕೆ ತುಂಬ ಕಷ್ಟ ಅಂತ. ಹಾಗೇನಿಲ್ಲ, ಆರಾಮಾಗಿ ನೀವು ಕೊಟ್ಟಾಯಂಗೆ ಟ್ರೈನಲ್ಲಿ ಬಂದ್ಬಿಟ್ಟು ಅಲ್ಲಿಂದ ನಿಮಗೆ ಸಾಕಷ್ಟು ಬಸ್ಗಳಿರುತ್ತೆ. ಇನ್ ಕೇಸ್ ಏನಾದ್ರು ನಿಮಗೆ ಡೈರೆಕ್ಟ್ ಬಸ್ ಸಿಕ್ಲಿಲ್ಲ ಅಂದ್ರೂ ಅಲ್ಲಿಂದ ಕಾಂಜಿರಪಳ್ಳಿಗೆ ಬಸ್ ಸಿಗುತ್ತೆ. ಅಲ್ಲಿಂದ ನಮಗೆ ಏರಿಮಲೆಗೆ ಫ್ರೀಕ್ವೆಂಟ್ ಆಗಿ ಬಸ್ಗಳಿರುತ್ತೆ. ನಾವು ಅದೇ ರೀತಿ ಬಂದಿದ್ದು, ಈಸಿಯಾಗಿ ಬರ್ಬೋದು, ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗೆ ನಾವು ಮಾಲೆ ಹಾಕೊಂಡೇ ಬರಬೇಕು ಅಂತ ಏನಿಲ್ಲ, ನಿಮಗೆ ಸಿವಿಲ್ ಆಗಿ ಬಂದು ದರ್ಶನ ಕೂಡ ಮಾಡ್ಕೊಳ್ಬೋದಾಗಿರತ್ತೆ. ಹಾಗೆ ಏರಿಮಲೆಯಲ್ಲಿ ಮಹಿಳೆಯರು ಕೂಡ ಬಂದು ಶಾಸ್ತಾನ ದರ್ಶನ ಮಾಡ್ಕೊಳ್ಬೋದಾಗಿರುತ್ತೆ. ಶಬರಿಮಲೆಯಲ್ಲಾದ್ರೆ ನಮಗೆ 10 ವರ್ಷದಿಂದ 50 ವರ್ಷದ ಹೆಣ್ಣು ಮಕ್ಕಳನ್ನ ಅಲೋ ಮಾಡೋದಿಲ್ಲ. ಆದ್ರೆ ನಿಮಗೆ ಇಲ್ಲಿ ಎಲ್ಲಾರನ್ನೂ ಅಲೋ ಮಾಡ್ತಾರೆ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನೀವು ಇಲ್ಲಿ ಬಂದು ದೇವರ ದರ್ಶನ ಮಾಡ್ಕೊಳ್ಬೋದಾಗಿರುತ್ತೆ.
ನಾನು ನಿಮ್ಗೆ ಆಲ್ರೆಡಿ ಹೇಳಿದಾಗೆ 5 ವಿಶೇಷವಾದ ಶಾಸ್ತಾರ ದೇವಸ್ಥಾನಗಳಿದೆ, ಅಂದರೆ ಅಯ್ಯಪ್ಪ ಸ್ವಾಮಿಯವರ ದೇವಸ್ಥಾನ. ಮೊದಲನೇದು ಬಂದ್ಬಿಟ್ಟು ಕುಳಿತುಪುಳಿ ಅಂತ, ಇಲ್ಲಿ ಬಾಲಶಾಸ್ತ್ರ ಅಂತ ಕರೀತಾರೆ. ದೇವರು ಚಿಕ್ಕವರಿದ್ದಾಗ ಹೇಗಿರ್ತಾರೆ ಅಂತ ನೋಡಬೇಕು ಅಂದ್ರೆ ನೀವು ಈ ದೇವಸ್ಥಾನಕ್ಕೆ ಹೋಗಬೇಕು. ಮುಂದಿನ ದೇವಸ್ಥಾನ ಬಂದ್ಬಿಟ್ಟು ಅರಿಯಂಕಾವು ಅಂತ. ಈ ಅರಿಯಂಕಾವು ಬಂದ್ಬಿಟ್ಟು ನಿಮಗೆ ಕೇರಳ ಮತ್ತೆ ತಮಿಳುನಾಡು ಬಾರ್ಡರ್ ಅಲ್ಲಿ ಇರುತ್ತೆ. ಇಲ್ಲಿ ಕೌಮಾರ್ಯದಲ್ಲಿ ಶಾಸ್ತಾ ದೇವರು ಹೇಗಿರ್ತಾರೆ ಅನ್ನೋದನ್ನ ನೀವು ನೋಡ್ಬೋದಾಗಿರುತ್ತೆ. ಇಲ್ಲಿನ ದೇವರನ್ನ ತಿರುವಾರಿಯನ್ ಅಂತ ಕೂಡ ಕರೀತಾರೆ. ಇಲ್ಲಿ 11 ದಿನ ವಿಶೇಷವಾದ ವಿವಾಹ ಮಹೋತ್ಸವ ಇರುತ್ತೆ. ಪುಷ್ಕಳ ದೇವಿಯೊಂದಿಗೆ ಅಯ್ಯಪ್ಪ ಸ್ವಾಮಿಯವರ ವಿವಾಹ ಮಹೋತ್ಸವ ಇರುತ್ತೆ. ತುಂಬಾ ಜನ ಅನ್ಕೊಂಡಿರ್ತಾರೆ ಅಯ್ಯಪ್ಪ ಸ್ವಾಮಿಯವರು ಬ್ರಹ್ಮಚರ್ಯದಲ್ಲಿ ಇರ್ತಾರೆ ಅಂತ, ಆದ್ರೆ ಅದು ಶಬರಿಮಲೆಯಲ್ಲಿ ಮಾತ್ರ. ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದ್ರೆ ಅರಿಯಂಕಾವುನಲ್ಲಿದ್ರೆ ಅಲ್ಲಿ ಪುಷ್ಕಳಾದೇವಿಯನ್ನ ಮದುವೆ ಆಗಿರೋ ಸ್ಥಳ ಅದಾಗಿರುತ್ತೆ. ಇನ್ನ ಮೂರನೇ ಜಾಗ ಬಂದ್ಬಿಟ್ಟು ಅಚ್ಚನ್ ಕೋಯಿಲ್ ಅಂತ. ಇಲ್ಲಿ ಅಯ್ಯಪ್ಪ ಸ್ವಾಮಿಯವರು ರಾಜಗಾಂಭೀರ್ಯದಿಂದ ಕೂತಿರ್ತಾರೆ. ಇಲ್ಲಿ ನಿಮ್ಗೆ ಪೂರ್ಣಾದೇವಿ ಮತ್ತೆ ಪುಷ್ಕಳಾದೇವಿಯೊಂದಿಗೆ ಅಯ್ಯಪ್ಪ ಸ್ವಾಮಿಯವರು ಕೂತಿರ್ತಾರೆ. ಇಲ್ಲಿನ ದೇವರನ್ನ ಅರಸನ್, ಆಂಡವನ್ ಅಂತ ಕೂಡ ಕರೀತಾರೆ. ಇನ್ನ ನಾಲ್ಕನೇ ಜಾಗ ಬಂದ್ಬಿಟ್ಟು ಈಗ ನೋಡ್ತಿರುವ ಏರಿಮಲೆ ಜಾಗ. ಈ ಏರಿಮಲೆ ಜಾಗ ಕೂಡ ಒಂದು ವಿಶೇಷವಾದ ದೇವಸ್ಥಾನ. ಇನ್ನ ಕೊನೆಯದಾಗಿ ಐದನೇ ಜಾಗ ಬಂದ್ಬಿಟ್ಟು ಪಂದಳಂ. ಇಲ್ಲಿಯ ದೇವರನ್ನ ಧರ್ಮದೇವ ಅಂತ ಕರೀತಾರೆ. ಈ 5 ಜಾಗಗಳನ್ನ ಸೇರಿ ಪಂಚಶಾಸ್ತ್ರ ಆರಾಮ ಅಂತಾರೆ. ಈಗ ವಾವರ ಸ್ವಾಮಿ ಬಗ್ಗೆ ತಿಳಿದುಕೊಳ್ಳೋಣಂತೆ. ಶ್ರೀ ಅಯ್ಯಪ್ಪ ಸ್ವಾಮಿಯವರು ಹುಲಿ ಹಾಲಿಗಾಗಿ ಕಾಡಿಗೆ ಬಂದಾಗ, ಈ ಏರಿಮಲೆ ಜಾಗಕ್ಕೆ ಬಂದಾಗ ಇಲ್ಲಿ ಒಬ್ಬ ವಾವರ ಅಂತ ವಿದೇಶಿಗ ಇರ್ತಾನೆ. ಅವನೊಬ್ಬ ಲೂಟಿಕೋರನಾಗಿರ್ತಾನೆ. ಇಲ್ಲಿ ಬರುವ ಜನರ ಹತ್ರ ದವಸ, ಧಾನ್ಯ, ಬಂಗಾರ, ಹಣ ಏನೇ ಇದ್ರೂ ದೋಚ್ಕೊಳ್ತಿರ್ತಾನೆ. ಅದನ್ನ ದೋಚ್ಕೊಂಡು ಗಿರಿಜನರೊಂದಿಗೆ ಹಂಚ್ಕೊಳ್ತಿರ್ತಾನೆ. ಅದರ ಜೊತೆಗೆ ಅವನು ಹಂಚ್ಕೊಂಡ ನಂತರ ನೃತ್ಯ ಮಾಡ್ತಿರ್ತಾನೆ. ಒಮ್ಮೆ ಈ ವಾವರ ಅಯ್ಯಪ್ಪ ಸ್ವಾಮಿಯನ್ನು ಕಾಡಿನಲ್ಲಿ ಭೇಟಿಯಾದಾಗ ಅಯ್ಯಪ್ಪ ಸ್ವಾಮಿ ಹತ್ರ ಇರುವ ಎಲ್ಲ ಒಡವೆಗಳನ್ನ, ಅದೇ ರೀತಿ ದವಸ ಧಾನ್ಯಗಳನ್ನ ಕದಿಬೇಕು ಅಂತ ಯುದ್ಧ ಮಾಡ್ತಾರೆ. ಅದೇ ರೀತಿ ಅಯ್ಯಪ್ಪ ಸ್ವಾಮಿಯವರು ವಾವರನ್ನ ಸೋಲಿಸ್ತಾರೆ. ಅಂದಿನಿಂದ ವಾವರ ಮನಃಪರಿವರ್ತನೆ ಆಗ್ತಾರೆ. ಹಾಗೆ ಅಯ್ಯಪ್ಪ ಸ್ವಾಮಿಯವರು ವಾವರನಿಗೆ ವರ ಕೊಡ್ತಾರೆ. ಅದೇನು ಅಂದರೆ, ಯಾರೆಲ್ಲ ಭಕ್ತರು ಶಬರಿಮಲೆಗೆ ಬರ್ತಾರೋ ಅದಕ್ಕಿಂತ ಮುಂಚೆ ಏರಿಮಲೆಗೆ ಬಂದು ನಿನ್ನ ದರ್ಶನ ಪಡೆದುಕೊಂಡು ನಂತರ ಶಬರಿಮಲೆ ಯಾತ್ರೆಯನ್ನು ಪೂರ್ಣಗೊಳಿಸ್ತಾರೆ ಅಂತ ಒಂದು ಅಭಯ ಕೊಡ್ತಾರೆ. ಅಂದಿನಿಂದ ಭಕ್ತರು ಇದನ್ನ ಫಾಲೋ ಮಾಡ್ತಿದ್ದಾರೆ.
ಈಗ ನಾವು ಎರುಮಲೆಯ ಮುಖ್ಯ ಧರ್ಮಶಾಸ್ತ್ರನ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಮುಂದೆಗಡೆ ನಿಮ್ಗೆ ಆರ್ಚ್ ನೋಡಿ ಕಾಣ್ತಾ ಇದೆಯಲ್ಲ, ಇದೇ ಮೇನ್ ಟೆಂಪಲ್. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ತುಂಬಾ ಜನ ನೃತ್ಯ ಮಾಡ್ತಿದ್ದಾರೆ, ನಿಮ್ಗೆ ಅದನ್ನು ಕೂಡ ತೋರಿಸ್ತೇನೆ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣಂತೆ. ಇದೇ ದೇವಸ್ಥಾನ. ಎಷ್ಟೊಂದ್ ಜನ ಇಲ್ಲಿಗೆ ನೃತ್ಯ ಎಂಡ್ ಆಗತ್ತೆ. ಅಲ್ಲಿಂದ ಸ್ಟಾರ್ಟ್ ಮಾಡಿದ ನಂತರ ಇಲ್ಲಿಗೆ ಎಂಡ್ ಆಗತ್ತೆ. ಇದು ಮೇನ್ ಟೆಂಪಲ್, ಏರುಮಲೆ ಶ್ರೀ ಧರ್ಮಶಾಸ್ತ್ರ ಟೆಂಪಲ್ ಅಂತ ಇದೆ ನೋಡಿ. ಇಲ್ಲೆಲ್ಲ ಫೋಟೋಸ್ ಕೂಡ ತೆಗೆಸ್ಕೊಳ್ತಾರೆ ತುಂಬಾ ಜನ. ಶಬರಿಮಲೆಗೆ ಬರೋರು ಆಲ್ಮೋಸ್ಟ್ ಒಂದು 60 to 70% ಈ ಎರಿಮಲೆಗೆ ಬಂದು ಇಲ್ಲಿ ಧರ್ಮಶಾಸ್ತ್ರನ ದರ್ಶನ ಮಾಡಿ ಇಲ್ಲಿಂದ ಮುಂದೆ ಹೋಗ್ತಾರೆ. ಯಾಕೆಂದ್ರೆ ಮುಂಚೆ ಎಲ್ಲ ಇಲ್ಲಿಂದನೇ ಪೊಂಬ ತನಕ ನಡ್ಕೊಂಡು ಹೋಗ್ತಾ ಇದ್ದಿದ್ದು, ಯಾವುದೇ ರೋಡ್ ವ್ಯವಸ್ಥೆ ಇರಲಿಲ್ಲ. ಇತ್ತೀಚೆಗೆ ಆಗಿರೋದು. ತುಂಬಾ ವರ್ಷಗಳ ಮುಂಚೆ ಎಲ್ಲ ಇಲ್ಲಿಂದನೇ ಬಂದು ಇಲ್ಲಿಂದನೇ ಇರುಮುಡಿ ಹೊತ್ಕೊಂಡು ಇಲ್ಲಿಂದ 42 ಕಿಲೋಮೀಟರ್ ಪೊಂಬ, ಅದು ಕರಿಮಲೆ ಸಿಗತ್ತೆ, ಅಳುದಾ ನದಿ ಸಿಗತ್ತೆ, ಅದನ್ನೆಲ್ಲ ದಾಟ್ಕೊಂಡು ಪೊಂಪಗೆ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು, ಇವರು ಪೊಂಬ ಅಂತ ಕರೀತಾರೆ, ನಾವು ಕನ್ನಡದಲ್ಲಿ ಪೊಂಪ ಅಂತ ಕರಿತೀವಿ, ಎರಡೂ ಒಂದೇ. ಅಲ್ಲಿ ಪೊಂಪನಲ್ಲಿ ಸ್ನಾನ ಮಾಡ್ಕೊಂಡು ಅದಾದ ನಂತರ ನೀಲಿಮೆಲ ಬೆಟ್ಟ ಹತ್ಬಿಟ್ಟು ಶ್ರೀ ಧರ್ಮಶಾಸ್ತಾನ ದರ್ಶನ ಮಾಡ್ಕೊಳ್ತಾ ಇದ್ರು. ಇಲ್ಲಿ ನದಿ ಕೂಡ ಇದೆ ನೋಡಿ, ನದಿನಲ್ಲಿ ಸ್ನಾನ ಮಾಡ್ತಿದ್ದಾರೆ. ಹಾಗೆ ನಿಮ್ಗೆ ಅದಾದ ನಂತರ ಇಲ್ಲಿ ನಿಮ್ಗೆ ಪೈಪಿಂದನೂ ನೀರ್ ಬರ್ತಿರತ್ತೆ, ನದಿ ಸ್ನಾನ ಆದ ನಂತರ ಬೇಕಾದ್ರೆ ಮಾಡ್ಕೊಳ್ಬೋದಾಗಿರತ್ತೆ. ಇರ್ಬೇಕು. ಬನ್ನಿ ಈಗ ದೇವಸ್ಥಾನದ ಎಂಟ್ರೆನ್ಸ್ ನ ತೋರಿಸ್ತೇನೆ ನಿಮ್ಗೆ. ನೋಡಿ, ಎರಿಮಲೆ ಶ್ರೀ ಧರ್ಮಶಾಸ್ತ್ರ ಟೆಂಪಲ್. ಇದೆಲ್ಲ ಟ್ರಾವಂಕೂರ್ ದೇವಸ್ವಂ ಬೋರ್ಡ್ ಅಂತ, TDB. ನಮ್ಗೆ ತಿರುಮಲದಲ್ಲಿ tirumala tirupati ದೇವಸ್ಥಾನ TTD ಹೇಗಿರುತ್ತೋ ಇಲ್ಲಿ ಟ್ರಾವಂಕೂರ್ ದೇವಸ್ವಂ ಬೋರ್ಡ್ TDB ಅಂತ ಇರತ್ತೆ ನೋಡಿ. ಇದೇ ಮುಖ್ಯವಾದ ದೇವಸ್ಥಾನ. ಇಲ್ಲಿ ಇಲ್ಲೇ ದೇವರು ಕಿರಾತ ಶಾಸ್ತ್ರ ಅಂತ ಕರೆಯೋದು ದೇವ್ರನ್ನ. ದೇವರ ದರ್ಶನ ಮಾಡ್ಕೊಂಡು ನಿಮ್ಗೆ ಬಂದು ಹೇಳ್ತೀನಿ. ಒಳಗಡೆ ಕ್ಯಾಮ್ರಾ ಅಲೋ ಇರೋದಿಲ್ಲ, ಹಾಗಾಗಿ ನಿಮ್ಗೆ ತೋರ್ಸ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನಿಮ್ಗೆ ನಿತ್ಯಾನ್ನದಾನನೂ ಇರತ್ತೆ. ನಿಮ್ಗೆ ದೇವಸ್ಥಾನದ ಪಕ್ಕದಲ್ಲಿ ಮಧ್ಯಾಹ್ನದೊತ್ತು ಅನ್ನದಾನ ಇರತ್ತೆ. ನೀವು ಯಾರಾದ್ರೂ ಮಧ್ಯಾಹ್ನದೊತ್ತು ಬಂದ್ರೆ ಅದನ್ನ ಉಪಯೋಗಿಸ್ಕೊಳ್ಬೋದಾಗಿರತ್ತೆ. ದೇವಸ್ಥಾನದ ಹಿಂಭಾಗದಲ್ಲಿ ಅನ್ನಪ್ರಸಾದ ವಿತರಣೆ ಆಗ್ತದೆ ಅಂತ ಹೇಳಿದ್ರು. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಸಾಸ್ ಅಂತ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ SASS ಅವ್ರ ವತಿಯಿಂದ ಅನ್ನದಾನ ಸೇವೆ ನೆರವೇರ್ತಾ ಇದೆ. ಬನ್ನಿ ಒಳಗಡೆ ಹೋಗಿ ಏನಿದೆ ಅಂತ ನೋಡೋಣಂತೆ. ಅನ್ನಪ್ರಸಾದ ಇದೆ ಅಂತ ಹೇಳಿದ್ರು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನಾದರೂ ಕೊಡ್ತಾರೆ ಅನ್ಸುತ್ತೆ, ನೋಡೋಣಂತೆ.
ಇಡ್ಲಿ, ಸಾಂಬಾರು ಮತ್ತು ಚಟ್ನಿ ಇದೆ. ಇಡ್ಲಿನೂ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಟೇಸ್ಟ್ ತುಂಬಾನೇ ಚೆನ್ನಾಗಿದೆ. ಇಡ್ಲಿ ಸಾಂಬಾರು ಎರಡು ತುಂಬ ಚೆನ್ನಾಗಿದೆ. ನೀವೇನಾದರೂ ಎರಿಮಲೆಗೆ ಬಂದರೆ ಇಲ್ಲಿ ಅನ್ನಪ್ರಸಾದ ಇರುತ್ತೆ, ಸ್ವೀಕರಿಸ್ಬೋದು ನೀವು. ಮಾರ್ನಿಂಗ್ ತಿಂಡಿ ಕೂಡ ಇರುತ್ತೆ. ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಡ್ಲಿ ತುಂಬ ಸಾಫ್ಟ್ ಆಗಿದೆ.
ಈಗ ಎರಿಮಲೆಯಿಂದ ಪಂಬಾಗೆ ಹೋಗಬೇಕು. ಪಂಪಾಗೆ ಇಲ್ಲಿಂದ ಬಸ್ ಸಿಗತ್ತೆ, ಬಸ್ನಲ್ಲಿ ಹೋಗ್ತಿದ್ದೀವಿ. ಇದೇ ನೋಡಿ ಬಸ್ ಸ್ಟ್ಯಾಂಡ್ ಇದು.
ಫೈನಲಿ ನಾವು ಎರಿಮಲೆಯಿಂದ ಪಂಪಾಗೆ ಹೋಗ್ತಾ ಇದ್ದೀವಿ. ಬಸ್ನಲ್ಲಿ ಕೂತಿದ್ದೀವಿ. ಬಸ್ ತುಂಬಾನೇ ರಶ್ ಇದೆ. ಇಲ್ಲಿಂದ 1 ಅವರ್ ಆಗತ್ತೆ ನಮಗೆ. ಆಲ್ಮೋಸ್ಟ್ 10 ಗಂಟೆ ಆಗಿದೆ. ನೋಡೋಣ ಎಷ್ಟೊತ್ತಿಗೆ ಹೊರಡ್ತಾನೆ ಅಂತ. ಫುಲ್ಲು ರಶ್ ಇದೆ. ತುಂಬ ಫ್ರೀಕ್ವೆಂಟಾಗಿ ಬಸ್ ಏನಿಲ್ಲ ಇಲ್ಲಿಂದ. ಇನ್ ಕೇಸ್ ಏನಾದರೂ ಇಲ್ಲಿ ಬಸ್ ಸಿಕ್ಕಲಿಲ್ಲ ಅಂದರೆ ಪೆರುನಾಡ್ ಅಂತ ಒಂದು ಊರು ಸಿಗುತ್ತೆ, ಅಲ್ಲಿಗೆ ತೊಗೊಂಡು ಅಲ್ಲಿಂದ ನೀಲಕಲ್ಗೆ ಹೋಗಿ ಅಲ್ಲಿಂದ ಶಬರಿಮಲೆಗೆ ಹೋಗ್ಬೋದು. ತುಂಬ ಕಡಿಮೆ ಬಸ್ಸಸ್ ಇದೆ ಎರಿಮಲೆಯಿಂದ.
ಇವಾಗ ಎರಿಮಲೆಯಿಂದ ಪಂಪಾಗೆ ಹೋಗ್ತಾ ಇದ್ದೀವಿ. 228 ರುಪೀಸ್ ಆಗತ್ತೆ ಬಸ್. ನೋಡಿ ಇಲ್ಲಿ ಗ್ಲಾಸ್ ಕೂಡ ಇರೋದಿಲ್ಲ ಕೇರಳ ಬಸ್ಗಳಿಗೆ, ಈ ತರ ಓಪನ್ ಇರುತ್ತೆ, ಚಾಪೆ ತರ ಇರುತ್ತೆ. 228 ರುಪೀಸ್ ಇಬ್ಬರಿಗೆ. ವ್ಯೂ ಕೂಡ ತುಂಬಾ ಚೆನ್ನಾಗಿರತ್ತೆ, ನೋಡೋಣಂತೆ. ವಾವ್, ಏನಿದೆ ವ್ಯೂ ನೋಡಿ, ಏನಿಲ್ಲ. ಈಗ ಪಂಪಾ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಸುದೀರ್ಘವಾದ ಪ್ರಯಾಣ ಇತ್ತು, ಲೈಕ್ 1-1.5 ಅವರ್ ಪ್ರಯಾಣ ಇತ್ತು. ತುಂಬ ಕರ್ವ್ಸ್ ಇರುತ್ತೆ, ಆದಷ್ಟು ಸ್ವಲ್ಪ ಕಮ್ಮಿ ತಿಂದಿದ್ರೇ ಬೆಟರು.
ಈಗ ನಾವು ಪಂಪಾನ ರೀಚ್ ಆಗಿದ್ದೀವಿ. ನಾನು ನಿಮಗೆ ಮುಂದಿನ ವ್ಲಾಗ್ನಲ್ಲಿ ನಾವು ಪಂಪಾನಲ್ಲಿ ಎಲ್ಲಿ ಇಳ್ಕೊಂಡಿದ್ವಿ, ಹಾಗೆ ಇರುಮುಡಿ ಎಲ್ಲಿ ಕಟ್ಟಿಸ್ಕೋಬೇಕು, ಮಾಲೆ ಎಲ್ಲಿ ಹಾಕಿಸ್ಕೋಬೇಕು, ಹಾಗೆ 18 ಮೆಟ್ಲು ಹೋಗುವಾಗ ನಮಗೆ ಯಾವ ಎಂಟ್ರಿ ಪಾಯಿಂಟ್ ಇರುತ್ತೆ ಅನ್ನೋ ಎಲ್ಲ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಸಿಗತ್ತೆ. ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಸ್ವಾಮಿಯೇ ಶರಣಮಯ್ಯಪ್ಪ.